ಬೆಳಗಾವಿಯ ಅಥಣಿ ಪಟ್ಟಣದಲ್ಲಿ ಟ್ರಾಫಿಕೋ ಟ್ರಾಫಿಕ್, ವಾಹನ ಸವಾರರಿಗೆ ಹೇಳೋರಿಲ್ಲ ಕೇಳೋರಿಲ್ಲ. ಬೆಳಗಾವಿ ಜಿಲ್ಲೆಯ ಅಥಣಿ ಪಟ್ಟಣದಲ್ಲಿ ಗಂಟೆಗಟ್ಟಲೆ ಟ್ರಾಫಿಕ್ ಜಾಮ್ ಆದ್ರೂ ಕೂಡ ಅಥಣಿ ತಾಲೂಕು ಆಡಳಿತ ಮಾತ್ರ ಕಣ್ಮುಚ್ಚಿ ಕುಳಿತಿದೆ. ರಸ್ತೆ ಬದಿಯಲ್ಲೇ ವಾಹನ ಸವಾರರು ತಮ್ಮ ವಾಹನಗಳನ್ನ ಬೇಕಾಬಿಟ್ಟಿ ನಿಲುಗಡೆ ಮಾಡ್ತಿದ್ದು, ಅಧಿಕಾರಿಗಳು ಮಾತ್ರ ಕಂಡು ಕಾಣದಂತಿದ್ದಾರೆ. ಜೇವರ್ಗಿ, ಸಂಕೇಶ್ವರ ಹಾಗೂ ಜತ್ತ ಜಾಂಬೋಟಿ ರಾಜ್ಯ ಹೆದ್ದಾರಿಯಲ್ಲಿ ಟ್ರಾಫಿಕ್ ಕಿರಿಕಿರಿ ಹೆಚ್ಚಾಗಿದ್ದು, ಇದರಿಂದ ರಸ್ತೆ ಅಪಘಾತಗಳು ದಿನೇ ದಿನೇ ಹೆಚ್ಚಾಗ್ತಿವೆ. ಇನ್ನೊಂದೆಡೆ ಆಸ್ಪತ್ರೆಗೆ ರೋಗಿಗಳನ್ನ ಸಾಗಿಸಲು ಆಂಬ್ಯುಲೆನ್ಸ್ ಡ್ರೈವರ್ಗಳ ಪರದಾಟ ಹೇಳತೀರದಾಗಿದೆ. ನಗರದ ಆಡಳಿತ ಮಂಡಳಿಯ ಬೇಜವಾಬ್ದಾರಿಯಿಂದ ಶಾಲಾ ವಿದ್ಯಾರ್ಥಿಗಳು, ವಯೋವೃದ್ಧರು ರಸ್ತೆ ದಾಟಲು ಪರದಾಡುವ ಪರಿಸ್ಥಿತಿ ಎದುರಾಗಿದೆ. ಬರೋಬ್ಬರಿ ಅರವತ್ತ ಎರಡು ಹಳ್ಳಿಗಳ ವ್ಯಾಪ್ತಿ ಹೊಂದಿರುವ ಅಥಣಿ ತಾಲೂಕಿಗೆ ಕೇವಲ ಎರಡು ಪೊಲೀಸ್ ಠಾಣೆಗಳಿದ್ದು, ಸಂಚಾರಿ ಪೊಲೀಸ್ ಠಾಣೆ ಮಂಜೂರು ಮಾಡಲು ಜನಪ್ರತಿನಿಧಿಗಳು ಹಿಂದೇಟು ಹಾಕುತ್ತಿರುವ ಬಗ್ಗೆ ಆರೋಪಗಳು ಕೇಳಿಬರ್ತಿವೆ. ಪಟ್ಟಣದಲ್ಲಿ ಕೂಡಲೇ ಬೈಪಾಸ್ ರಸ್ತೆ ಹಾಗೂ ಸಂಚಾರಿ ಪೊಲೀಸ್ ಠಾಣೆ ನಿರ್ಮಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇವತ್ತು ಅಥಣಿ ಪಟ್ಟಣದಲ್ಲಿ ಅಥಣಿ ಪಟ್ಟಣ ಭಾಳಷ್ಟು ವೇಗವಾಗಿ ಬೆಳೀತಾ ಇದೆ. ಈ ಬೆಳವಣಿಗೆ ಜೊತೆಗೆ ಇಲ್ಲಿ ಅಥಣಿಯಲ್ಲಿ ದೊಡ್ಡ ಸಮಸ್ಯೆ ಏನಂದರೆ ಟ್ರಾಫಿಕ್ ದೊಡ್ಡ ಸಮಸ್ಯೆ ಆಗಿದೆ. ಈ ಟ್ರಾಫಿಕ್ ಸಮಸ್ಯೆ ಮತ್ತು ಬಗೆಹರಿಬೇಕಪ್ಪ ಅಂದ್ರೆ ಇಲ್ಲಿ ಅಥಣಿ ನಗರಕ್ಕೆ ಒಂದು ಸಂಚಾರಿ ಪೊಲೀಸ್ ಸ್ಟೇಷನ್ ನಮ್ಗೆ ಅತ್ಯವಶ್ಯಕ ಅಂದ್ರೆ ಅತ್ಯವಶ್ಯಕ ಇದೆ. ಇದರ ಜೊತೆಗೆ ಇವತ್ತು ಪುರಸಭೆಯವರು ಪುರಸಭೆಯವರು ಏನು ಕಟ್ಟಡ ಮಾಲು ಅಥವಾ ಕಮರ್ಷಿಯಲ್ ಮಳಿಗೆಗಳನ್ನು ಕಟ್ತಾ ಇದ್ದಾರೆ, ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ ಇಲ್ಲೋ ಅಂತ ಖಚಿತಪಡಿಸಿ ಅವರಿಗೆ ಒಂದು ಕಟ್ಟಡ ಪರವಾನಗಿಯನ್ನು ಕೊಡಬೇಕು. ಜಿಲ್ಲಾ ತಾಲೂಕು ಆಸ್ಪತ್ರೆ ಎದುರುಗಡೆ ಇವತ್ತು ನೋಡಬೇಕು, ಇವತ್ತು ಜನರಿಗೆ, ವಿದ್ಯಾರ್ಥಿಗಳಿಗೆ ಹಾಗೂ ವಯೋವೃದ್ಧರಿಗೆ ಹಾಯುವಷ್ಟು ಅಲ್ಲಿ ನಡೆದಾಡಬೇಕಂದ್ರೂ ಅಷ್ಟು ಟ್ರಾಫಿಕ್ ದೊಡ್ಡ ಸಮಸ್ಯೆ ಇದೆ. ಹಾಗೂ ಪಿ ಡಬ್ಲ್ಯೂ ಡಿ ಅವರು ಮೃತ್ಯುಂಜ ಇವರು ಪಿ ಡಬ್ಲ್ಯೂ ಡಿ ಮುಂದಾಳತ್ವದಲ್ಲಿ ಒಂದು ಅಥಣಿಯಲ್ಲಿ ರಿಂಗ್ ರೋಡ್ ಆಗ ರಿಂಗ್ ರೋಡ್ ಆಗಬೇಕಂತ ಒಂದು ಒಂದು ಸುದೀರ್ಘವಾದ ಬೇಡಿಕೆ ಇದೆ. ರಿಂಗ್ ರೋಡ್ ಆಗಬೇಕು. ಹಾಗೂ ಇಲ್ಲಿ ಸ್ಥಳೀಯ ಶಾಸಕರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರು ಈ ಟ್ರಾಫಿಕ್ ಸಮಸ್ಯೆಯನ್ನು ತಮ್ಮ ತಮ್ಮ ಇದರಲ್ಲಿ ನೇತೃತ್ವದಲ್ಲಿ ಬಗೆಹರಿಸಿ ಇವತ್ತು ಅಥಣಿ ಜನರಿಗೆ ಒಂದು ಟ್ರಾಫಿಕ್ದಿಂದ ಮುಕ್ತಿ ಮಾಡಬೇಕಂತ ನಾನು ಅವರಲ್ಲಿ ಒಂದು ವಿನಂತಿಯಾಗಿ ಕೇಳ್ಕೊತಾ ಇದ್ದೇನೆ.
Vilas Kambale, Janata T V news, Athani.